ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಕೇವಲ 2 ದಿನಗಳಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯಾಗಲಿದೆ. ಆ ಬಜೆಟಲ್ಲಿ ನಮ್ಮ ವಿಶೇಷ ಚೇತನರಿಗೆ ಯಾವೆಲ್ಲ ಸೌಲಭ್ಯಗಳು ಬೇಕು, ಯಾವೆಲ್ಲ ಸೌಲಭ್ಯಗಳನ್ನು ಈಗಾಗಲೇ ಕೇಂದ್ರ ಸರ್ಕಾರ ನೀಡ್ತಾ ಇದೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಎಲ್ಲ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಕೊಡಿ. ಇತರರಿಗೂ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ಪ್ರತಿದಿನ ನಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆಯನ್ನು ಇದೇ ರೀತಿ ವೀಕ್ಷಿಸಿ. 2024-25ನೇ ಸಾಲಿನ ಬಜೆಟ್ ಫೆಬ್ರವರಿ 1ರಂದು ಘೋಷಣೆ ಆಗಲಿದೆ. ಹಾಗಾದರೆ ಭಾರತದಲ್ಲಿ ನಮ್ಮ ವಿಶೇಷ ಚೇತನರ ಸ್ಥಿತಿಗತಿಗಳ ಬಗ್ಗೆ ಸ್ವಲ್ಪ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಭಾರತವು 1.36 ಶತಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಈ ಜನಸಂಖ್ಯೆಯ 2.2% ಜನಸಂಖ್ಯೆ ನಮ್ಮ ವಿಶೇಷ ಚೇತನರ ಒಂದು ಸಮುದಾಯ ಇದೆ. ಅದರಲ್ಲಿ ದೈಹಿಕ ಮಾನಸಿಕ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ, ಅಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಅಂಗವಿಕಲರು ಇದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಭಾರತದಲ್ಲಿ ಅತಿ ಹೆಚ್ಚು ಅಂಗವೈಕಲ್ಯತೆ ಹೊಂದಿರುವ ರಾಜ್ಯಗಳು ಯಾವುವು ಅಂತ ನೋಡೋದಾದರೆ 2.98% ಸಿಕ್ಕಿಂ ಈ ಒಂದು ರಾಜ್ಯದಲ್ಲಿ ಅಂಗವಿಕಲರಿದ್ದಾರೆ ಅಂತ ಅಂಕಿಅಂಶ ಹೇಳ್ತಾ ಇದೆ. ರಾಜ್ಯದ ಮತ್ತೆ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲೂ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ಹೆಚ್ಚು ವಿಕಲಾಂಗ ವ್ಯಕ್ತಿಗಳನ್ನು ಹೊಂದಿರತಕ್ಕಂಥ ರಾಜ್ಯ ಅಂದರೆ ಸಿಕ್ಕಿಂ ರಾಜ್ಯ ಅಂತ ಹೇಳಿದ್ದಾರೆ. ಆದರೆ ಡಯ್ಯು ಮತ್ತು ಡಮನ್ನಲ್ಲಿ ಅತ್ಯಂತ ಕಡಿಮೆ 0.9% ಅಂಗವಿಕಲರು ಅಲ್ಲಿ ಇದ್ದಾರೆ ಅಂತ ಸರ್ವೆ ಮಾಹಿತಿ ಹೇಳ್ತಾ ಇದೆ. ಬಿಹಾರ ರಾಜ್ಯವು ತನ್ನ ಅಂಗವಿಕಲ ಜನಸಂಖ್ಯೆಯಲ್ಲಿ 12.48% 6 ವರ್ಷದೊಳಗಿನ ಮಕ್ಕಳ ಪ್ರಮಾಣವನ್ನು ಹೊಂದಿದೆ ಅಂತ ಹೇಳಿದರೆ ಇದು ತುಂಬಾ ಆಶ್ಚರ್ಯಕರ ಸಂಗತಿ. ಭಾರತದಲ್ಲಿ ಎಷ್ಟು ಅಂಗವಿಕಲ ಮಕ್ಕಳಿದ್ದಾರೆ ಅಂತ ನೋಡೋದಾದ್ರೆ, ವಾಸ್ತವವಾಗಿ 2019ರ ಯುನೆಸ್ಕೋ ವರದಿ ಪ್ರಕಾರ ಭಾರತದಲ್ಲಿನ 78.64 ಲಕ್ಷ ವಿಕಲಾಂಗ ಮಕ್ಕಳು, 5 ವರ್ಷ ವಯಸ್ಸಿನವರಲ್ಲಿ 4ನೇ 3 ಭಾಗದಷ್ಟು ಮಕ್ಕಳು ಯಾವುದೇ ಶಿಕ್ಷಣ ಸಂಸ್ಥೆಗೆ ಹಾಜರಾಗಿರುವುದಿಲ್ಲ. ಭಾರತದಲ್ಲಿ ಅಂಗವಿಕಲತೆಯನ್ನು ಹೇಗೆ ನೋಡಲಾಗ್ತದೆ ಅಂತ ನೋಡೋದಾದ್ರೆ, ಭಾರತದಲ್ಲಿ ಅಂಗವಿಕಲತೆ ಹೊಂದಿರುವ ಹೆಚ್ಚಿನ ಜನರು ಮತ್ತು ಅವರ ಕುಟುಂಬಗಳು ಕಡು ಬಡತನದ ಸಂಬಂಧದಲ್ಲಿ ಬದುಕುಳುವಿಕೆಯ ಮೇಲೆ ಕೇಂದ್ರೀಕರಿಸಿದ್ದಾರೆ. ಆದಾಗ್ಯೂ ಭಾರತದ ಅಂಗವೈಕಲ್ಯ ಹಕ್ಕುಗಳ ಆಂದೋಲನವು ಮುಖ್ಯವಾಗಿ ಪಾಶ್ಚಿಮಾತ್ಯ ದೇಶಗಳಲ್ಲಿನ ಅಂಗವೈಕಲ್ಯ ಹಕ್ಕುಗಳ ಚಳವಳಿಯ ಗುರಿಗಳನ್ನು ಸಾಮಾನ್ಯವಾಗಿ ಪ್ರತಿಬಿಂಬಿಸುವ ಗಣ್ಯ ಮಧ್ಯಮ ವರ್ಗದ ಕಾರ್ಯಕರ್ತರನ್ನು ಒಳಗೊಂಡಿದೆ. ಅಂಗವಿಕಲತೆಗೆ ಉತ್ತಮ ಸ್ಥಳಗಳು ಯಾವುವು, ಎಲ್ಲಿ ಅಂದರೆ ಇಡೀ ಪ್ರಪಂಚಾದ್ಯಂತ ಅಂಗವಿಕಲರಿಗೆ ಸೂಕ್ತವಾಗಿರ್ತಕ್ಕಂತಹ ಸ್ಥಳಗಳು ಯಾವುವು ಅಂತ ನೋಡೋದಾದರೆ, US ನಲ್ಲಿ ಅತ್ಯಂತ ಅಂಗವಿಕಲ ಸ್ನೇಹಿ ನಗರಗಳು ಇವೆ. ಅಲ್ಲಿ Pittsburgh, Pennsylvania, Overland Park, Kensington, Denver, Colorado, Minneapolis, Minnesota, Huntington Beach, California, Saint Setable, Arizona, Columbia, Maryland. ಇವು ಅಂಗವಿಕಲರಿಗೆ ಒಂದು ಏನಂತಂದರೆ ಸೂಕ್ತವಾಗಿರ್ತಕ್ಕಂಥ ಸ್ಥಳಗಳು. ಅಲ್ಲ ಅಂದರೆ ಅಂಗವಿಕಲರ ಎಬಿಲಿಟಿ ಇರ್ತಕ್ಕಂತಹ ಒಂದು ಸ್ಥಳಗಳು ಅಂತ ಹೇಳಿದರೆ ತಪ್ಪಾಗಲಾರದು. ಅಲ್ಲಿ ಅಂಗವಿಕಲರಿಗೆ ಏನಂತೀರ, ರ್ಯಾಂಪ್ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಈ ಮೇಲ್ಕಂಡ ಈಗೇನು ನಾನು ಹೆಸರನ್ನ ಹೇಳಿದ್ದೀನಿ, ಆ ಹೆಸರು ಉಳಿರ್ತಕ್ಕಂಥ ನಗರಗಳು ಅಂಗವಿಕಲರಿಗೆ ಸೂಕ್ತ ಸ್ಥಳಾವಕಾಶ ನೀಡತಕ್ಕಂಥ ನಗರಗಳು. ಹಾಗಾದರೆ ಭಾರತದಲ್ಲಿ ವಿಕಲಾಂಗ ವ್ಯಕ್ತಿಗಳಿಗೆ ಬಜೆಟ್ ಇಲ್ವಾ? ಹೌದು, ಇದೊಂದು ಪ್ರಶ್ನೆ ಕಾಡ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ರೈತರ ಬಜೆಟ್, ಹೆಣ್ಣು ಮಕ್ಕಳ ಬಜೆಟ್, ಮಕ್ಕಳ ಬಜೆಟ್ ಅಂತ ಹೇಳ್ಬಿಟ್ಟು ಸರ್ಕಾರಗಳು ತನ್ನದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ತನ್ನ ಸರ್ಕಾರದ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳಲು ವಿಶೇಷವಾಗಿರ್ತಕ್ಕಂಥ ಬಜೆಟ್ಗಳನ್ನು ಘೋಷಣೆ ಮಾಡ್ತಾರೆ. 136 ಕೋಟಿ ಜನಸಂಖ್ಯೆ ಉಳ್ಳ ಭಾರತದಲ್ಲಿ 2.26% ಜನಸಂಖ್ಯೆ ಉಳ್ಳ ನಮ್ಮ ವಿಶೇಷ ಚೇತನ ಬಂಧುಗಳಿಗೆ ಕೇಂದ್ರ ಸರ್ಕಾರಗಳಾಗಲಿ ಅಥವಾ ರಾಜ್ಯ ಸರ್ಕಾರಗಳಾಗಲಿ ವಿಶೇಷವಾಗಿರ್ತಕ್ಕಂಥ ಬಜೆಟನ್ನು ಯಾಕೆ ಮಂಡನೆ ಮಾಡೋದಿಲ್ಲ, ಮಾಡ್ತಾ ಇಲ್ಲ? ಇದು ಟೈಮ್ಸ್ ಆಫ್ ಇಂಡಿಯಾದ ಒಂದು ವರದಿಯನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅಂಗವಿಕಲರ ಕಲ್ಯಾಣಕ್ಕಾಗಿ ನಿರಂತರವಾಗಿ ಕಡಿಮೆಯಾಗುತ್ತಿರುವ ಬಜೆಟ್ ಹಂಚಿಕೆಗಳು ತನ್ನ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಸರ್ಕಾರದ ಸಾಮರ್ಥ್ಯವನ್ನು ಸುಧಾರಿಸುವ ಅಗತ್ಯವನ್ನು ಬಹಿರಂಗಪಡಿಸುತ್ತದೆ. ಕಳೆದ ದಶಕದಲ್ಲಿ ಭಾರತವು ಅಂಗವಿಕಲರಿಗಾಗಿ ಹಲವಾರು ಕ್ರಮಗಳನ್ನು ಅಳವಡಿಸಿಕೊಂಡಿದೆ. ವಿಕಲಾಂಗ ವ್ಯಕ್ತಿಗಳ ಹಕ್ಕುಗಳ ವಿಶ್ವಸಂಸ್ಥೆಯ ಸಮಾವೇಶ, UNCRPD ಮತ್ತು ಸಿಯಾಚಿನ್ ಕಾರ್ಯತಂತ್ರದ ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ಸಹಿ ಮಾಡುವುದು ಮತ್ತು ಅನುಮೋದಿಸುವುದು ಸೇರಿದಂತೆ ರಾಷ್ಟ್ರೀಯ ಅಂಗವೈಕಲ್ಯ ಕಾನೂನುಗಳು ಮತ್ತು ನೀತಿಗಳ ಬದಲಾವಣೆಯನ್ನು ಕಂಡಿವೆ. UNCRPDಯನ್ನು ಜಾರಿಗೆ ತರಲು ವಿಕಲಾಂಗ ವ್ಯಕ್ತಿಗಳ ಕಾಯ್ದೆ 2016 ಜಾರಿಗೆ ಬಂದಿತ್ತು. ಆದಾಗ್ಯೂ ಈ ನೀತಿ ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ಸಂಪನ್ಮೂಲಗಳನ್ನು ನಿಯೋಜಿಸುವ ಮೂಲಕ ಮಾತ್ರ ನಿಜವಾದ ಬದಲಾವಣೆ ಸಾಧಿಸಬಹುದು. ಭಾರತದಲ್ಲಿ ವಿಕಲಚೇತನರ ಕಲ್ಯಾಣಕ್ಕಾಗಿ ಬಜೆಟ್ ಹಂಚಿಕೆ ಯಾವಾಗಲೂ ಸಾಕಷ್ಟು ಸೀಮಿತವಾಗಿರುತ್ತದೆ. ಫೈನಾನ್ಷಿಯಲ್ ಇಯರ್ 2023-24ರಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ MSJE ಅಡಿಯಲ್ಲಿ ವಿಕಲಾಂಗ ವ್ಯಕ್ತಿಗಳ ಸಬಲೀಕರಣ ಮತ್ತು ಕಲ್ಯಾಣ ಇಲಾಖೆ DEPWD ಇಂಡಿಯಾದ 1225 ಕೋಟಿಗಳನ್ನು ನಿಗದಿಪಡಿಸಲಾಗಿತ್ತು. ಇದು ಒಟ್ಟು ಬಜೆಟ್ನ 0.027 ಪ್ರತಿಶತದಷ್ಟಿದೆ. ಫೈನಾನ್ಸಿಯಲ್ 2023-24ರಲ್ಲಿ ಒಟ್ಟು ವೆಚ್ಚವು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಸುಮಾರು 7.5%ದಷ್ಟು ಹೆಚ್ಚಾಗಿದೆ. ಆದರೆ DEPWDಯ ವೆಚ್ಚವು ಕೇವಲ 1%ದಷ್ಟು ಹೆಚ್ಚಾಗಿರುತ್ತದೆ. ಇತ್ತೀಚಿನ ವರ್ಷದಲ್ಲಿ ಅಂಗವೈಕಲ್ಯಕ್ಕೆ ಬಜೆಟ್ ಹಂಚಿಕೆಯನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಅಂತ ನೋಡೋದಾದರೆ, ವಿಕಲಾಂಗ ವ್ಯಕ್ತಿಗಳಿಗೆ ಆರೋಗ್ಯ, ಶಿಕ್ಷಣ, ಸಾರಿಗೆ, ವಸತಿ, ಕಾರ್ಮಿಕ ಮತ್ತು ನ್ಯಾಯ ಸೇರಿದಂತೆ ವಿವಿಧ ಕ್ಷೇತ್ರಗಳನ್ನು ಪ್ರವೇಶಿಸಲು ಅಡೆತಡೆಗಳು ಆದರೆ ಕೇವಲ ಮೂರು ಕೇಂದ್ರ ಸಚಿವಾಲಯಗಳು ವಿಕಲಚೇತನರಿಗೆ ಬಜೆಟ್ನಲ್ಲಿ ಮೀಸಲಿಟ್ಟಿವೆ. ಅವುಗಳೆಂದರೆ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ MORD, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ MOHW HFW ಮತ್ತು MSGE. ಆದಾಗ್ಯೂ ಅಂಗವೈಕಲ್ಯ ನಿರ್ದಿಷ್ಟ ಹಂಚಿಕೆಯು ಈ ಸಚಿವಾಲಯಗಳ ಬಜೆಟ್ನಲ್ಲಿ ತುಲನಾತ್ಮಕವಾಗಿ ಅತ್ಯಲ್ಪ ಭಾಗವನ್ನು ಮಾತ್ರ ಹೊಂದಿದೆ ಅಂತ ಹೇಳಿದರೆ ತಪ್ಪಾಗಲಾರದು. MSJEಯ ಭಾಗವು DEPWD ಸ್ವತಂತ್ರವಾಗಿ ಮತ್ತು ಇತರೆ ಸಚಿವಾಲಯಗಳ ಸಹಯೋಗದೊಂದಿಗೆ ಅಂಗವಿಕಲ ವ್ಯಕ್ತಿಗಳ ಅಗತ್ಯತೆಗಳನ್ನು ಪೂರೈಸುವ ಪ್ರಾಥಮಿಕ ಜವಾಬ್ದಾರಿಯನ್ನು ಹೊಂದಿದೆ. ಫೈನಾನ್ಸಿಯಲ್ ಇಯರ್ 2016-17 ಮತ್ತು ಫೈನಾನ್ಸಿಯಲ್ ಇಯರ್ 2023-24ರ ನಡುವಿನ DEPWD ಬಜೆಟ್ನ ವಿಶ್ಲೇಷಣೆಯು 2020-21ರವರೆಗೆ ಬಜೆಟ್ ಹಂಚಿಕೆ ಸ್ಥಿರವಾಗಿ ಏರಿದ್ದರೂ ಅದು ನಂತರ ನಿರಾಕರಿಸಿತು ಮತ್ತು ಸ್ಥಗಿತಗೊಂಡಿತು ಎಂದು ಬಹಿರಂಗಪಡಿಸ್ತಾ ಇದೆ. ಆದಾಗ್ಯೂ 2021-22 ಮತ್ತು 2022-23ರ ನಡುವೆ MSGಗಾಗಿ ಒಟ್ಟಾರೆ ಹಂಚಿಕೆ ಶೇಕಡ 12ರಷ್ಟು ಹೆಚ್ಚಾಗಿದೆ. ಅಂಗವೈಕಲ್ಯದ ಮೇಲೆ MORDಯು ಖರ್ಚು ಕೇವಲ ಇಂದಿರಾ ಗಾಂಧಿ ರಾಷ್ಟ್ರೀಯ ಅಂಗವಿಕಲರ ಪಿಂಚಣಿಗೆ ಮಾತ್ರ ಸೀಮಿತವಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ 2017-18ರಿಂದ ಈ ಒಂದು ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ, ಅಂದರೆ ಇಂದಿರಾ ಗಾಂಧಿ ರಾಷ್ಟ್ರೀಯ ಅಂಗವಿಕಲ ಪಿಂಚಣಿ ಯೋಜನೆಯಲ್ಲಿ ಏನು ನಮ್ಮ ಪೋಷಣಾ ಭತ್ಯೆ ಹೆಚ್ಚಳ ಆಗಿತ್ತು, ಅದು ಬಿಟ್ಟರೆ ಮತ್ತೆ ಕೇಂದ್ರ ಸರ್ಕಾರ ಯಾವುದೇ ಗೋಜಿಗೆ ಹೋಗದಲೇ ಇರತಕ್ಕಂಥದ್ದು ಒಂದು ದುರಾದೃಷ್ಟವೇ ಸರಿಯಾಗಿದೆ. ಮಹಾರಾಷ್ಟ್ರ ಮತ್ತು ನಮ್ಮ ಹರಿಯಾಣ ಹಾಗೂ ದೆಹಲಿಯಲ್ಲಿ ಅನೇಕ ನಮ್ಮ ವಿಶೇಷ ಚೇತನ ಬಂಧುಗಳು ಸಮರೋಪಾದಿಯಲ್ಲಿ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಅದಕ್ಕೆ ಸೊಪ್ಪು ಹಾಕದ ಸರ್ಕಾರಗಳು 2016ರಿಂದ ಇಲ್ಲಿವರೆಗೆ ಯಾವುದೇ ವಿಶೇಷ ಚೇತನರ ಒಂದು ಪೋಷಣಾ ಭತ್ಯೆ ಆಗಲಿ ಮತ್ತು ಅವರ ಒಂದು ದೈನಂದಿನ ಖರ್ಚಿನ ಭತ್ಯೆ ಆಗಲಿ ಹೆಚ್ಚಿಸಿಲ್ಲ. ಕೇವಲ SSP ಅಂದರೆ ಸಂಧ್ಯಾ ಸುರಕ್ಷಾ ಮತ್ತು ಇತರೆ ಪೆನ್ಷನ್ಗಳಿಗೆ ಮಾತ್ರ ಅವರು ದುಡ್ಡನ್ನು ಖರ್ಚು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದರೆ ಇದರಲ್ಲಿ ತಪ್ಪಾಗಲಾರದು ಸ್ನೇಹಿತರೆ. ಒಟ್ಟಾರೆಯಾಗಿ 2023-24ರಲ್ಲಿ 16% ಹೆಚ್ಚಳವನ್ನು ಪಡೆದ ಸಚಿವಾಲಯಕ್ಕೆ ನಿರಂತರವಾಗಿ ಹೆಚ್ಚುತ್ತಿರುವ ಒಟ್ಟು ವೆಚ್ಚದ ಹೊರತಾಗಿಯೂ ಹೆಚ್ಚಳದ ಹೊರತಾಗಿಯೂ ಯೋಜನೆಗೆ ಹಂಚಿಕೆಯು ಇಂಡಿಯಾದ ಅಂದರೆ ಭಾರತೀಯ 290 ಕೋಟಿ ಹಾಗೆ ಉಳಿಯಿತು ಅಂತ ಹೇಳ್ಬಿಟ್ಟು ಲೆಕ್ಕ ಹೇಳ್ತಾ ಇದೆ. ಈ ಯೋಜನೆ ಪ್ರಸ್ತುತ ತಿಂಗಳಿಗೆ 300 ರೂಪಾಯಿ ಅತ್ಯಲ್ಪ ಪಿಂಚಣಿಯನ್ನ ಈ ಯೋಜನೆ ಅಡಿಯಲ್ಲಿ ನಮ್ಮ ವಿಶೇಷ ಚೇತನರಿಗೆ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಇದು ಅದರ ಫಲಾನುಭವಿಗಳಿಗೆ ಯಾವುದೇ ಗಮನಾರ್ಹ ವ್ಯತ್ಯಾಸವನ್ನು ಉಂಟು ಮಾಡುವುದಿಲ್ಲ. ಇದಲ್ಲದೆ ಇದು ಶೇಕಡ 90ಕ್ಕಿಂತ ಹೆಚ್ಚು ಅಂಗವೈಕಲ್ಯ ಹೊಂದಿರುವವರಿಗೆ, ಬಡತನ ರೇಖೆಗಿಂತ ಕೆಳಗಿರುವ ಮತ್ತು 18ರಿಂದ 79 ವಯಸ್ಸಿನವರಿಗೆ ಮಾತ್ರ ಲಭ್ಯವಿದೆ. 2021-22ನೇ ಸಾಲಿನಲ್ಲಿ ಭಾರತದಲ್ಲಿನ ಎಲ್ಲ ಅಂಗವಿಕಲ ವ್ಯಕ್ತಿಗಳಿಗೆ ಸುಮಾರು 4%ದಷ್ಟು ಜನರು ಮಾತ್ರ ಈ ಯೋಜನೆಯನ್ನು ಲಾಭ ಪಡ್ಕೊಂಡ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಲಾಗ್ತಾ ಇದೆ. DEPWD ಮತ್ತು MORD ಅಡಿಯಲ್ಲಿನ ಯೋಜನೆಗಳು ಬಜೆಟ್ಗಿಂತ ಭಿನ್ನವಾಗಿ MOHMF ಅಡಿಯಲ್ಲಿ ಅಂಗವೈಕಲ್ಯಕ್ಕಾಗಿ ಬಜೆಟ್ಗಳು 2022-23ರಿಂದ 2023-24ಕ್ಕೆ 25% ಹೆಚ್ಚಳವನ್ನು ಕಂಡಿವೆ. ಆದರೆ ಹಣವನ್ನು ಕೇವಲ ಎರಡು ಸಂಸ್ಥೆಗಳಿಗೆ ಮಾತ್ರ ವಿಸ್ತರಿಸಲಾಗಿದೆ ಅಂತ ನಮ್ಮ ಇಂಡಿಯಾ ಟೈಮ್ಸ್ ಪತ್ರಿಕೆ ವರದಿಯನ್ನು ಮಾಡ್ತಾ ಇದೆ ಸ್ನೇಹಿತರೆ. ಏನೇ ಆಗಲಿ, ಬರುವ ಫೆಬ್ರವರಿ 1ರಂದು ಬರ್ತಾ ಇರ್ತಕ್ಕಂಥ ಬಜೆಟ್ನಲ್ಲಿ ವಿಶೇಷ ಚೇತನರಿಗೆ ಮೂಲ ಸೌಲಭ್ಯಗಳಾದ ವಸತಿ, ಆರೋಗ್ಯ ಮತ್ತು ಪಿಂಚಣಿ ಹಾಗೂ ವಿಶೇಷವಾಗಿ ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು. ಮತ್ತು ಈಗಾಗಲೇ ಏನು ವಿದ್ಯಾಭ್ಯಾಸವನ್ನು ಪೂರೈಸಿ ಉದ್ಯೋಗಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯ್ತಿರುವ ವಿಕಲಚೇತನ ಸಮುದಾಯಕ್ಕೆ ಅತ್ಯಲ್ಪ ಅವಧಿಯಲ್ಲಿ, ಅತ್ಯಂತ ಕಡಿಮೆ ಪ್ರಯತ್ನದಲ್ಲಿ ಅವರಿಗೆ ಉದ್ಯೋಗವನ್ನು ಸಿಗುವಂತೆ ಕೇಂದ್ರ ಸರ್ಕಾರ ಹೊಸ ಯೋಜನೆಗಳನ್ನು ರೂಪಿಸಬೇಕು ಅಂತೇಳ್ಬಿಟ್ಟು ಹೇಳ್ತಾ, ಬರುವ ಫೆಬ್ರವರಿ 1ರ ಬಜೆಟ್ ಆಶಾದಾಯಕವಾಗಿರಲಿ. ನಮ್ಮ ವಿಶೇಷ ಚೇತನ ಬಂಧುಗಳಿಗೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಸ್ಪಂದಿಸಲಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಮಾರ್ಗೋಪಾಯಗಳು ಕಂಡು ಬಂದಿದ್ರೆ ಅಥವಾ ಬೇರೆ ಏನಾದರೂ ಅಂಶಗಳು ಸೇರಿಸ್ಬೇಕಂತಿದ್ರೆ ನಾಳೆ ಮತ್ತೆ ಒಂದು ವಿಡಿಯೋವನ್ನು ಮಾಡಲಿದ್ದೇನೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಖಂಡಿತವಾಗ್ಲೂ ಹಾಕಿ. ಮತ್ತು ರಾಷ್ಟ್ರಾದ್ಯಂತ ಏಕ ಮಾದರಿಯ ಅಂಗವಿಕಲರ ಪಿಂಚಣಿ ಜಾರಿಯಾಗಲಿ, ಇದಕ್ಕೆ ತಮ್ಮೆಲ್ಲರ ಬೆಂಬಲ ಇರಲಿ ಅಂತ ಹೇಳ್ಬಿಟ್ಟು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಎಸ್ ಟೈಪ್ ಮಾಡುವ ಮೂಲಕ ಅಥವಾ ಎಷ್ಟು ಪಿಂಚಣಿ ಇರಬೇಕು ಅಂತಕ್ಕಂಥದ್ದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡುವ ಮೂಲಕ ನನಗೆ ಬೆಂಬಲ ಸೂಚಿಸಿ ಕೇಂದ್ರ ಸರ್ಕಾರ ಮಂಡಿಸಲಿರುವ ಬಜೆಟ್ ಆಶಾದಾಯಕವಾಗಿರಲಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.